ಕೆಆರ್ಪೇಟೆ ತಾಲೂಕಿನ ಹುಣಸನಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುದೀರ್ಘವಾಗಿ ಹತ್ತೊಂಬತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಸೇವೆಯಿಂದ ನಿವೃತ್ತಿಗೊಂಡ ಶಿಕ್ಷಕರಾದ ಟಿ ವೆಂಕಟೇಶ್ ರವರಿಗೆ ಅದ್ದೂರಿಯಾಗಿ ಬೀಳ್ಕೊಡುಗೆ ಮತ್ತು ಅಭಿನಂದನಾ ಸಮಾರಂಭ ಆಯೋಜಿಸಲಾಗಿತ್ತು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಶಿಕ್ಷಕ ಟಿ ವೆಂಕಟೇಶ್ ಅವರು, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡುತ್ತಿದ್ದು, ಪೋಷಕರು ತಮ್ಮ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಬೇಕು ಎಂದು ಮನವಿ ಮಾಡಿದರು. ಮುಖ್ಯ ಶಿಕ್ಷಕ ಆರ್ ವಿ ಧರ್ಮರತ್ನಾಕರ ಮಾತನಾಡಿ, ಈ ದಿನ ಶಿಕ್ಷಕ ವೃತ್ತಿಯಿಂದ ನಿವೃತ್ತಿ ಹೊಂದುತ್ತಿರುವ ಟಿ ವೆಂಕಟೇಶ್ ಅವರು ಮಕ್ಕಳಿಗೆ ಉತ್ತಮವಾದ ಕಲಿಕೆ ಹಾಗೂ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸಿ ಊರಿನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಗಳ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮ ಹುಣಸನಹಳ್ಳಿ ಶಾಲೆಗೆ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸಿದ್ದು, ಗ್ರಾಮಸ್ಥರಿಂದ ಪ್ರಶಂಸೆ ಪಡೆದುಕೊಂಡಿದ್ದು, ರೋಹಿಣಿ ಸಿಂಧೂರಿ ರವರು ಮೈಸೂರು ಜಿಲ್ಲಾಧಿಕಾರಿಗಳಾಗಿದ್ದಾಗ ನಮ್ಮ ಶಾಲೆಗೆ ಪರಿಸರ ಮಿತ್ರ ಎಂಬ ಬಿರುದು ನೀಡಿರುವುದಾಗಿ ತಿಳಿಸಿದರು. ಇದೇ ವೇಳೆ ಶಿಕ್ಷಕ ಟಿ ವೆಂಕಟೇಶ್ ಹಾಗೂ ಅನಿತಾ ದಂಪತಿಗಳಿಗೆ ಮೈಸೂರು ಪೇಟ, ಶಾಲು, ಹಾರ ಹಾಕಿ ನೆನಪಿನ ಕಾಣಿಕೆ ನೀಡಿ ಅಭಿನಂದಿಸಲಾಯಿತು. ಈ ವೇಳೆ ಬಿಆರ್ಪಿಗಳಾದ ಮಂಜು, ಮೋಹನ್, ಎಸ್ಡಿಎಂಸಿ ಅಧ್ಯಕ್ಷ ಕುಮಾರ್, ಉಪಾಧ್ಯಕ್ಷ ದೀಪು, ಇಂಜಿನಿಯರ್ ರಾಮಕೃಷ್ಣೇಗೌಡ, ಮುಖಂಡರಾದ ಶಿವಣ್ಣ, ನಿವೃತ್ತ ಪೊಲೀಸ್ ಅಧಿಕಾರಿ ಕಾಳೇಗೌಡ, ಹುಣಸನಹಳ್ಳಿ ಯಜಮಾನರಾದ ಗಂಗಾಧರ, ಪಾಲಾಕ್ಷ, ಎಚ್ಎನ್ ಮಹೇಶ್, ವಕೀಲ ವೆಂಕಟೇಶ್, ಶಿಕ್ಷಣ ಇಲಾಖೆ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಆರ್ ಕೆ ರಮೇಶ್, ಶಿಕ್ಷಕ ಬಸವಲಿಂಗಪ್ಪ, ಎಂಬಿಬಿಎಸ್ ವಿದ್ಯಾರ್ಥಿನಿ ಇಂಚರ, ಅಂಗನವಾಡಿ ಶಿಕ್ಷಕಿ ಸುಶೀಲಾ, ರೈತ ಸಂಘದ ಮುಖಂಡರಾದ ಚಿನ್ನಕುರಳಿ ಪುಟ್ಟೇಗೌಡ, ನಾಗೇಶ್, ಕನಗನಮರಡಿ ಧರ್ಮರತ್ನಾಕರ, ನಾಗರಾಜು ಹಾಗೂ ವಿವಿಧ ಶಾಲೆಗಳ ಶಿಕ್ಷಕ ವೃಂದದವರು ಸನ್ಮಾನಿಸಿ ಗೌರವಿಸಿದರು.
ಅಭಿನಂದನೆಯನ್ನ ಮಾಡಿರ್ತಕ್ಕಂಥ ಅಭಿನಂದನೆ ಸ್ವೀಕರಿಸಿದಂತ ರಾಮಕೃಷ್ಣೇಗೌಡರಿಗೆ ಅಭಿನಂದನೆಗಳು. ದೀಪು ಸ್ವೀಟ್ ಕೊಡು. ಈ ಒಂದು ಕಾರ್ಯಕ್ರಮ ಕುರಿತು ಊರಿನ ಹಿರಿಯರಾಗಿರ್ತಕ್ಕಂಥ ಶಿವಪ್ಪನವರು.
ಇಂದು ಹುಣಸನಹಳ್ಳಿ ಶಾಲೆಯ ಈಗ ಈಗ ಇಂದು ಹುಣಸನಹಳ್ಳಿ ಶಾಲೆಯ ಗೌರವಾನ್ವಿತ ಶಿಕ್ಷಕರಾದ ಶ್ರೀಯುತ ವೆಂಕಟೇಶ್ ಅವರವರು ವಯೋನಿವೃತ್ತಿ ಹೊಂದುತ್ತಿದ್ದು, ಶ್ರೀಯುತರು ಈ ಶಾಲೆಯಲ್ಲಿ ಪ್ರಾಮಾಣಿಕವಾಗಿ ತಮ್ಮ ಸೇವೆಯನ್ನ ಸಲ್ಲಿಸುವುದರ ಮೂಲಕ ಈ ಶಾಲೆಯ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಶ್ರಮಿಸ ಶ್ರಮಿಸಿರುತ್ತಾರೆ. ಇವರಲ್ಲಿ ಪಂಚಶೀಲ ತತ್ವಗಳಾದ ಯೋಗ್ಯತೆ, ಉತ್ಕೃಷ್ಟತೆ, ಪ್ರಾಮಾಣಿಕತೆ, ಕರ್ತವ್ಯ ದಕ್ಷತೆ ಇವುಗಳೆಲ್ಲನೂ.
ಅಕ್ಕಪಕ್ಕದ ಸ್ನೇಹಿತರುಗಳಲ್ಲಿ ಒಳ್ಳೆ ಊಟ ಹಾಕ್ಸಕ್ಕೆ ಅಂತೇಳಿ ಮಾತುಕತೆಯಾಗಿ ಒಪ್ಕೊಂಡಿದ್ದು. ಈ ಮಳೆರಾಯ ಸ್ವಲ್ಪ ತೊಂದರೆ ಕೊಡೋದು.
ನಾವು ಮಳೆ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ಬಿಟ್ಟು ಇಪ್ಪತ್ತೊಂದು ಮಾಡಿ.
ಅಂತ ನಿಮ್ಗೆಲ್ಲರಿಗೂ ಗೊತ್ತು. ನಮ್ಮ ಶಾಲೆಯಲ್ಲಿ ಹತ್ತೊಂಬತ್ತು ವರ್ಷ.
ಸಾಹೇಬರಾಗಿರ್ತಕ್ಕಂಥ, ಇಂಜಿನಿಯರ್ ಸಾಹೇಬರಾಗಿರ್ತಕ್ಕಂಥ ರಾಮಕೃಷ್ಣೇಗೌಡ ಸರ್ ಹಿತವಚನ ನುಡಿಬೇಕಂತ ಅವ್ರು ಕೊಡ್ತಾರೆ.
ನಮಸ್ಕಾರ. ನಾನು ಆಲ್ಮೋಸ್ಟ್ ಎಲ್ಲರಿಗೂ ಉಳಿಸ್ಕೊಳ್ಳೋರಿಗೆ ನಾನು ಚಿರಪರಿಚಿತ. ನಾನು ರಾಮಕೃಷ್ಣಗೌಡ ಅಂತೇಳಿ, ನಾವು ದೊಡ್ಡ ಬಹುನಳ್ಳಿಯವರು. ನಾನು ವೃತ್ತಿಯಲ್ಲಿ ಈಗ ಇಂಜಿನಿಯರು. ನಾವೆಲ್ಲ ಮುಂಚೆ ವೆಂಕಟೇಶ್ ಇದೇ ಸ್ಕೂಲಲ್ಲಿ ಟೀಚರ್ ಆಗಿದ್ದಾಗ ನಾನು ಇಲ್ಲೇ ಗುತ್ತಿಗೆದಾರ ಕೆಲಸ ಮಾಡ್ತಾ ಇದ್ದೆ. ಜೊತೆಗೆ ನಾನು, ವೆಂಕಟೇಶು, ಗಿರಿಗೌಡ ಮತ್ತೆ ನಾವೆಲ್ಲ ಒಂದು ಐದಾರು ಜನ ನಾವು.
ಶಿಕ್ಷಣ ವ್ಯವಸ್ಥೆ ಇದೇ ರೀತಿ ಆದರೆ, ಏನಾದರೂ ಸರ್ಕಾರಿ ಶಾಲೆಗಳು ಮುಚ್ಚಿದ್ರೆ ನಾವು ಯಾ ನಾವು ತುಂಬ ಬಡವ ಬಡ ಮಕ್ಕಳಿಗೆ ಉನ್ನತ ಶಿಕ್ಷಣ ಸಿಗೋಕ್ಕೆ ಸಾಧ್ಯ ಇಲ್ಲ ಸರ್. ಹಾಗೇನಾಗಿದೆ ಅಂದರೆ, ಶಿಕ್ಷಣ ವಂಚಿತರಾಗಿ ಸಾರ್ವಜನಿಕವಾಗಿ ಶಿಕ್ಷಣ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಳ್ಳೇಬೇಕು. ಪ್ರತಿಯೊಬ್ಬರು ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರ್ಪಡೆ ಮಾಡುವುದರ ಮೂಲಕ ಈ ಒಂದು ಆಂದೋಲನದಲ್ಲಿ ತಾವೆಲ್ಲರೂ ಸಹ ಎಲ್ಲ ಪೋಷಕರು ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್.
ಈ ಶಾಲೆಯಲ್ಲಿ ಐದನೇ ಕ್ಲಾಸ್ನ ಓದಿದ್ದೀನಿ. ಮತ್ತು ಇಲ್ಲಿ ತುಂಬ ತುಂಬ ಸಪೋರ್ಟಿವ್ ಆಗಿದ್ದರು. ಇಲ್ಲಿ ಧರ್ಮ ಸರ್ ಆಗಿರ್ಬೋದು, ಮತ್ತು ನಮ್ಮ ಅಪ್ಪನೇ ಇಲ್ಲಿ ಟೀಚರ್ ಆಗಿದ್ದರು. ಅವ್ರು ತುಂಬ, ಅಂದರೆ ಇಲ್ಲಿ ನನ್ನ ಜೊತೇಲಿದ್ದಿದ್ದು ಎಲ್ಲರೂ ನನ್ನ ನನ್ನನ್ನು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದರು. ನಾನು ಎಕ್ಸಾಮ್ ಬರೆಯೋ ಟೈಮಲ್ಲಾಗಲಿ, ಯಾವುದೇ ಟೈಮಲ್ಲಾಗಿರಲಿ. ಮತ್ತು ನಾನು ಇಲ್ಲಿಂದ ಇಲ್ಲಿ ಇಲ್ಲಿಂದ ನಾನು ನೆಕ್ಸ್ಟು ನವೋದಯಕ್ಕೆ ಸೆಲೆಕ್ಟ್ ಆಗಿದ್ದೆ. ಅಲ್ಲೂ ಕೂಡ ನಾನು ಟೆಂತ್ ಸ್ಟ್ಯಾಂಡರ್ಡ್ ತನಕ ಓದಿದ್ದು. ಮತ್ತು ನಾನು ಇನ್ನೊಂದು ಎಕ್ಸಾಮ್ ಬರೆದ್ಬಿಟ್ಟು ಅದರಲ್ಲೂ ನೈನ್ತ್ ರ್ಯಾಂಕ್ ಬಂದಿದ್ದಕ್ಕೋಸ್ಕರ ಶಾರದಾ ಶಾರದಾ ವಿದ್ಯಾನಿಕೇತನ ಅಂದ್ಬಿಟ್ಟು ಅಲ್ಲಿ ಸೆಕೆಂಡ್ ಪಿ ಯು ತನಕ ಓದಿದ್ದು. ಮತ್ತು ನಾನು ನೀಟ್ ಎಕ್ಸಾಮ್ ಬರೆದ್ಬಿಟ್ಟು ಅದರಲ್ಲಿ M B B S seat ಸಿಕ್ಕಿದೆ. ಇವಾಗ ನಾನು ಮಿಮ್ಸಲ್ಲಿ, ಮಂಡ್ಯ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಲ್ಲಿ third year M B B S ಮಾಡ್ತಾಯಿದ್ದೀನಿ. ಇದಕ್ಕೆಲ್ಲ ಕಾರಣ ಆಗಿದ್ದು ನನಗೆ ಕೊಟ್ಟಿದ್ದ ನಮ್ಮ ಅಪ್ಪ ಅಮ್ಮನ ಸಪೋರ್ಟ್ ಆಗಿರ್ಬೋದು, ಮತ್ತು ಈ ಸ್ಕೂಲಲ್ಲಿ ನಾನು ಓದಿದ್ರಿಂದ ಈ ಸ್ಕೂಲಿನ ಟೀಚರ್ ಆದ ಧರ್ಮ ಸರ್ ಸಪೋರ್ಟು, ಮತ್ತು ಎಲ್ಲರೂ ನನಗೆ ಹುರಿದುಂಬಿಸಿದ್ರು.
ಸರ್ಕಾರಿ ಶಾಲೆಯಲ್ಲೇ ಓದಿದ್ದೀರಾ ನೀವು ಇಷ್ಟು?
ಅಂದರೆ ಫಿಫ್ತ್ ಸ್ಟ್ಯಾಂಡರ್ಡ್ ಮತ್ತು ಮುಂದೆ ನವೋದಯನೂ ಕೂಡ ಅದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೂಲು.
ಸರ್ಕಾರಿ ಶಾಲೆಯಿಂದ ಮುಂದೆ.
Hunasanahalli, Tendekere C R C, K R Pete taluk. ಇಂದು ನಮ್ಮ ಶಾಲೆಯಲ್ಲಿ ಟಿ ವೆಂಕಟೇಶ್ ಅವರು ಸುಮಾರು ಹತ್ತೊಂಬತ್ತು ವರ್ಷಗಳ ಕಾಲ ಸೇವೆಯನ್ನು ಉತ್ತಮವಾಗಿ ಸಲ್ಲಿಸಿರ್ತಾರೆ. ಅವರು ನಾವು ಮಕ್ಕಳಿಗೆ ಉತ್ತಮವಾದಂಥ ವಿದ್ಯೆಯನ್ನು ನೀಡಿ, ಪರಿಶ್ರಮವನ್ನು ಕೊಟ್ಟು ಉತ್ತಮವಾದ ಶಿಕ್ಷಣ ನೀಡಿದ್ದೇವೆ. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ನವೋದಯ ಶಾಲೆಗೆ ಒಂದು ವರ್ಷ ತಪ್ಪದೆ ಮತ್ತೊಂದು ವರ್ಷ ಮಕ್ಕಳನ್ನು ನಾವು ಆಯ್ಕೆ ಮಾಡೋದ್ರಲ್ಲಿ ಪರಿಶ್ರಮವನ್ನು ಇಬ್ಬರು ಶಿಕ್ಷಕರು ಪಟ್ಟಿದ್ದೇವೆ. ಇಲ್ಲಿವರೆಗೂ ಮುರಾರ್ಜಿಯಲ್ಲಿ ಸುಮಾರು ಎಲ್ಲ ಮಕ್ಕಳುಗಳು ಸಹ ಒಂದು ಒನ್ not two ಬಿಟ್ಟರೆ ಎಲ್ಲ ಮಕ್ಕಳುಗಳಿಗೂ ಮುರಾರ್ಜಿಗೆ ಹೋಗಲಿಕ್ಕೆ ನಾವೇ ಸ್ವತಃ ತರಬೇತಿಯನ್ನು ನೀಡಿ ಮಕ್ಕಳಿಗೆ ಉತ್ತಮವಾದ ಕಲಿಕೆಯನ್ನು ಕೊಟ್ಟು ಮಕ್ಕಳಿಗೆ ತರಬೇತಿಯನ್ನು ನೀಡಿ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಈ ನಾವು ಇಬ್ಬರು ಮಕ್ಕಳಿಗೆ ಸ ಶಾಲೆಯಲ್ಲಿ ಉತ್ತಮ ತರಗತಿಯಲ್ಲಿ ಯಾವುದೇ ಗೊಂದಲಗಳಿಲ್ಲದೆ ಉತ್ತಮವಾದಂಥ ಪಾಠ ಪ್ರವಚನಗಳನ್ನು ಮಾಡಿ ಊರಿನ ಗ್ರಾಮಸ್ಥರಿಗೆ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಮೆಚ್ಚುಗೆಯನ್ನು ಸಹ ಪಡ್ಕೊಂಡಿದ್ದೇವೆ. ನಮ್ಮ ಶಾಲೆಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಇದು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಂಸು ಪ್ರಶಂಸೆಯನ್ನು ನಮ್ಮ ಶಾಲೆಗೆ ಲಭಿಸಿದೆ. ಹಾಗೆ ರೋಹಿಣಿ ಸಿಂಧೂರಿ ಅವರು ಜಿಲ್ಲಾಧಿಕಾರಿಗಳಾಗಿದ್ದಾಗ ನಮ್ಮ ಶಾಲೆಗೆ ಪರಿಸರ ಮಿತ್ರ ಅವಾರ್ಡು ಒಂದ್ಸಲ, ಇನ್ನೊಂದ್ಸಲ ಹಸಿರು ಮಿತ್ರ ಅವಾರ್ಡು ಸಹ ನಮ್ಮ ಶಾಲೆಗೆ ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ನಿರ್ವಹಿಸೋದಕ್ಕೆ ಇಲಾಖೆಯಿಂದ ಪ್ರಶಸ್ತಿಯನ್ನು ಪಡೆದು ನಾವು ಉತ್ತಮ ಉತ್ತಮ ಸಮಾಜದಲ್ಲಿ ಉತ್ತಮ ಶಿಕ್ಷಕರಾಗಿ ಹೆಮ್ಮೆಯನ್ನು ಪಡ್ಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ನಾವು ಮೆಚ್ಚುಗೆಯನ್ನು ಪಡ್ಕೊಂಡಿದ್ದೇವೆ. ನಮ್ಮ ಶಾಲೆಯ ಶಿಕ್ಷಕರು ಸಹ ಯಾವುದೇ ತೊಂದರೆ ಇಲ್ಲದೇ ನಾವು ಅನ್ಯೋನ್ಯತೆಯಿಂದ ಶಾಲೆಗೆ ಶ್ರಮಿಸಿರ್ತಾರೆ. ಅವರಿಗೆ ನಿವೃತ್ತಿ ಜೀವನ ಉತ್ತಮವಾಗಿ ಸಾಗಲಿ, ಅವರ ಕುಟುಂಬಕ್ಕೆ ಸಕಲ ಸಂಪತ್ತನ್ನು, ಆರೋಗ್ಯ ಆರೋಗ್ಯವನ್ನು ಕರುಣಿಸಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಹೇಗೆ ಫೋಟೋ ತೆಗೆದ್ರ ಅಲ್ಲೇ ಮನೀಷ ಪಲ್ಲೆ ಪಲ್ಲವಿ ಪಲ್ಲವಿಗೆ.
ಸರ್, ಸುದೀರ್ಘ ಹತ್ತೊಂಬತ್ತು ವರ್ಷಗಳ ಕಾಲ ಈ ಶಾಲೆಯಲ್ಲಿ ಸೇವೆ ಮಾಡಿದ್ದಾರೆ. ಈಗ ನಮ್ಮ ವೃತ್ತಿ ಜೀವನದಲ್ಲಿ ಭಾಳಷ್ಟು ನಿವೃತ್ತಿಗಳು ನಡೀತಾ ಇರ್ತವೆ. ಆದರೆ ಇವತ್ತಿನ ನಿವೃತ್ತಿ ಇವ್ರು ಯಾವ ಥರ ಹತ್ತೊಂಬತ್ತು ವರ್ಷ ಸೇವೆ ಸಲ್ಲಿಸಿದ್ದಾರೆ ಅಂತ ಅಂದರೆ ಇಲ್ಲಿನ ಈ ಗ್ರಾಮದ ಜನತೆಗಳ ಮುಖದಲ್ಲೇ ಅದ್ರ ಗೊತ್ತಾಗ್ತಾ ಇದೆ. ಹತ್ತೊಂಬತ್ತು ವರ್ಷಗಳ ಕಾಲ ಒಂದೇ ಗ್ರಾಮದಲ್ಲಿ, ಅದು ಸರ್ಕಾರಿ ಶಾಲೆಯಲ್ಲಿ ಸುದೀರ್ಘವಾಗಿ ಸೇವೆ ಸಲ್ಲಿಸೋದೇ ತುಂಬ ಕಷ್ಟ ಇದೆ ಇವತ್ತು. ಇವತ್ತಿನ ಒತ್ತಡಗಳ ನಡುವೆ, ಸುತ್ತಮುತ್ತ ಇರತಕ್ಕಂಥ ಖಾಸಗಿ ಶಾಲೆಗಳ ನಡುವೆ ಹತ್ತೊಂಬತ್ತು ವರ್ಷಗಳ ಶಾ ಕಾಲ ಒಂದು ಶಾಲೆ, ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೊಳ್ಳೋದೇ ಕಷ್ಟ ಇದೆ. ಅಂಥದ್ರಲ್ಲಿ ಅಂಥ ಶಾಲೆಗಳಲ್ಲಿ ಹತ್ತೊಂಬತ್ತು ವರ್ಷ ಸುದೀರ್ಘ ಸೇವೆ ಸಲ್ಲಿಸೋದ್ರ ಜೊತೆಗೆ ಜನವಿಶ್ವಾಸವನ್ನು ಇಷ್ಟು ಚಂದ ಗಳಿಸಿ ಇವತ್ತು ನಿವೃತ್ತಿ ಅಂಚಿಗೂ ಕೂಡ ಬಂದಾಗ ಎಲ್ಲ ಇವತ್ತು ಒಂದು ರೀತಿ ಹಬ್ಬದ ರೀತಿ ವಾತಾವರಣ ಇವರಲ್ಲಿ ಕಾಣ್ತಾ ಇದೆ. ಇಂಥ ಹಬ್ಬದ ವಾತಾವರಣ ಕಾಣ್ತಾ ಇದೆ ಅಂದರೆ ಇವರ ಒಂದು ಶೈಕ್ಷಣಿಕ ಮನೋಭಾವ, ಆ ಮಕ್ಕಳಿಗೆ ಇವರು ಅರ್ಪಣೆ ಮಾಡಿರ್ತಕ್ಕಂಥ ವಿದ್ಯಾಶಕ್ತಿ, ಇದೆಲ್ಲದರ ಒಂದು ಫಲವಾಗಿ ಇವತ್ತು ಜನ ಪ್ರೀತಿ ವಿಶ್ವಾಸ ಇವ್ರಿಗೆ ಲಭಿಸ್ತಾ ಐತೆ. ಭಗವಂತ ಅನ್ನೋನು ಇದಾನೆ, ಅದೆಲ್ಲವೂ ಆಶೀರ್ವಾದ ಇದೆ ಅನ್ನೋದಕ್ಕೆ ಸಾಕ್ಷಿಭೂತವಾಗಿ ಇವರಿಬ್ಬರು ಶಿಕ್ಷಕರು, ಇವರ ಮಗಳು ಸರ್ಕಾರಿ ಕೋಟಾದಲ್ಲಿ ಒಂದು ಯಾವುದು ಈ ನವ ನವೋದಯದಲ್ಲಿ ಸೆಲೆಕ್ಟ್ ಆಗಿ ನವೋದಯದಲ್ಲಿ ಇದೇ ಸ್ಕೂಲಲ್ಲಿ ಓದಿ ನವೋದಯಕ್ಕೆ ಹೋಗಿ ನವೋದಯದ ಎಸ್ ಎಲ್ ಸಿ ತನಕ ಮುಗಿಸಿ ಉಚಿತ ಶಿಕ್ಷಣದಲ್ಲೇ ಸಾಕ್ತಾ ಬಂದು ಇವತ್ತು free M B B S seat ಮಾಡಿ ನಮ್ಮ ಹೆಮ್ಮೆಯ ಸುಪುತ್ರಿಯಾಗಿ ನಮ್ಮ ಗ್ರಾಮದ, ನಾನು ಕೂಡ ಮೂಲತಃ ಕಾಳೆಗೌಡನ ಕೊಪ್ಪಳನೆ, ಅಲ್ಲೇ ಇವಳ ನಡೆನುಡಿ, ಇವರ ಅಪ್ಪ ಅಮ್ಮರ ನಡೆನುಡಿ ಎಲ್ಲವನ್ನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ತುಂಬ ಸರಳ ಸಜ್ಜನಿಕೆ ಜೀವಿಗಳು ಇವರು. ಹಾಗಾಗಿ ಮಗಳು ಕೂಡ ಈಗ M B B S free seat ತಗೊಂಡು ಮಾಡ್ತಾ ಇರ್ತಕ್ಕಂಥದ್ದು. ನಾವು ನಿಜವಾಗಲೂ ಒಬ್ಬ ಶಿಕ್ಷಕರಾಗಿ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿದ್ದೇ ಆದರೆ ನಮ್ಮ ಮಕ್ಳಿಗೂ ಒಳ್ಳೇದಾಗುತ್ತೆ ಅನ್ನೋದನ್ನು ನಮ್ಮ ಇಂಚರನ್ ಮೂಲಕನೇ ನಾವು ನೋಡ್ಬೋದು ಸರ್. ಹಾಗಾಗಿ ಇವರ ಸೇವೆ ನಿಜವಾಗ್ಲೂ ಚ- ಸ್ಮರಣೀಯ. ಇದನ್ನು ನಾವೆಲ್ಲ ರೂಢಿಸ್ಕೊಳ್ಳೋಣ. ಮತ್ತು ಇವತ್ತಿನ ಆ, ವೃತ್ತಿಯನ್ನು ನಿವೃತ್ತಿಯನ್ನು ಹೊಂದ್ತಾ ಇರ್ತಕ್ಕಂಥ ನಮ್ಮ ವೆಂಕಟೇಶಣ್ಣವ್ರಿಗೆ ಭಗವಂತ ಎಲ್ಲ ಒ- ಉತ್ತಮ ಆರೋಗ್ಯ ಭಾಗ್ಯವನ್ನು ಕರುಣಿಸ್ಲಿ ಮತ್ತು ಅವರ ಆಶೀರ್ವಾದ ನಮ್ಗಳ ಮೇಲೆಲ್ಲ ಇರಲಿ ಅಂತ ಬಯಸ್ತಾ ಇಷ್ಟು ಮಾತಾಡ್ತೀನಿ ಸರ್.
ಸೇವೆ ಸಲ್ಲಿಸಿದ್ದೀನಿ. ನನಗೆ ಭಾಳ ತೃಪ್ತಿಯಾಗಿದೆ. ಎಲ್ಲ ಪೋಷಕರು ಹೆಚ್ಚಿನ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಮಕ್ಕಳು ಸುಧಾ ಹೆಚ್ಚಿನ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ನಿವೃತ್ತಿ ಜೀವನ ಇನ್ಮೇಲೆ ಸುಖಕರವಾಗಲಿ ಅಂತೇಳಿ ನಮ್ಮ ಎಲ್ಲ ಗ್ರಾಮಸ್ಥರು ಹಾರೈಸಿದ್ದಾರೆ. ಅದೇ ರೀತಿ ಮುಂದೆನೂ ಸುಧಾ ನಾನು ಯಾವುದೇ ಇದನ್ನು ಯಾವುದೇ ರೀತಿಯ ಒಳ್ಳೆ ಕೆಲಸಗಳು ಮಾಡಿಕೊಂಡು ಜೀವನವನ್ನು ಮುಂದುವರಿಸ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್.
ಎಷ್ಟು ವರ್ಷ ಸರ್ವಿಸ್ ಮಾಡಿ?
ಸರ್, ಇಲ್ಲಿ ಹತ್ತೊಂಬತ್ತು ವರ್ಷ ಸರ್ವಿಸ್ ಆಗಿದೆ. ಒಟ್ಟು ಇಪ್ಪತ್ತಾರು ವರ್ಷ ಸರ್ವಿಸ್ ಆಗಿದೆ.
ಜನಗಳು ಯಾವ ತರ ನಿಮಗೆ?
ಜನ ಜನಗಳು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದರಲ್ಲೂ ಇಲ್ಲಿ ಈ ಪೋಷಕರಿದ್ದಾರಲ್ಲ, ಈ ಊರಿನಲ್ಲಿ ಯಾವುದೇ ಒಂದು ರಾಷ್ಟ್ರೀಯ ಕಾರ್ಯಕ್ರಮ ಮಾಡಿದ್ರು ಪ್ರತಿ ಪ್ರತಿ ಮನೆಯವರು ಬರ್ತಾರೆ, ತುಂಬ ಸಹಕಾರ ಕೊಡ್ತಾರೆ. ಆಮೇಲೆ ಇದು ತಾಲೂಕಿನಿಂದ ಒಂದು ಕುಗ್ರಾಮವಾಗಿದ್ರು ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳಾಗ್ಬೋದು, ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ನಡೀತದೆ. ನಮ್ಮ ಅದೇ ರೀತಿ ನಮ್ಮ ಮುಖ್ಯ ಶಿಕ್ಷಕರಾದ ಆರ್ ವಿ ಧರ್ಮರತ್ನಾಕರ್ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ಯಾವುದೇ ಕುಂದುಕೊರತೆ ಇಲ್ಲದೆ ನಾನು ಇಲ್ಲಿ ಸೇವೆಯನ್ನು ನಿರ್ವಹಿಸಿದ್ದೀನಿ ಸರ್. ಪೋಷಕರು ತುಂಬ ಸಹಕಾರ ಕೊಟ್ಟಿದ್ದಾರೆ.
ಇತ್ತೀಚಿನ ಖಾಸಗಿ ಶಾಲೆಗಳ ಹಾವಳಿಲಿ ಸರ್ಕಾರಿ ಶಾಲೆಗಳು ಯಾವ ರೀತಿ ಕಾರ್ಯ?
ಸರ್, ಈಗ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ಸವಲತ್ತುಗಳು ಸಿಗ್ತಾ ಇದೆ. ಉತ್ತಮವಾದ ಶಿಕ್ಷಕರಿದ್ದಾರೆ. ಪೋಷಕರು ವ್ಯ- ಸ ಪ್ರೈವೇಟ್ ಶಾಲೆಯ ವ್ಯಾಮೋಹ ಬಿಟ್ಟು ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರ್ಪಡೆ ಸೇರ್ ಸೇರಿಸಿದ್ರೆ ಉತ್ತಮವಾದ ಶಿಕ್ಷಣ ಇಲ್ಲಿ ಸಿಗುತ್ತೆ ಸರ್. ಇಲ್ಲಿ ಓದಂಥ ಹಳೆಯ ವಿದ್ಯಾರ್ಥಿಗಳು ಇವತ್ತು ಇಂಜಿನಿಯರು, ಡಾಕ್ಟ್ರು, ತುಂಬ ಉನ್ನತ ಹುದ್ದೆಗೆ ಹೋಗಿದ್ದಾರೆ. ಅದರಿಂದ ಪೋಷಕರು ತಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡು ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ಸೇರಿಸ್ಬೇಕು. ಇದೇ ಪ್ರೈವೇಟ್ ಶಾಲೆಗೆ ಕೊಡುವಂಥ ಹಣವನ್ನು ಉಪಯೋಗ ಉಳಿಸಿ ಉಳಿಸಿ ಮುಂದೆ ಅವರ ಉನ್ನತ ಶಿಕ್ಷಣಕ್ಕೆ ಅದನ್ನು ಖರ್ಚು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್ ನಾನು. ಪೋಷಕರಲ್ಲಿ ನನ್ನೊಂದು ಮನವಿ ಏನಂದ್ರೆ, ಯಾವುದೇ ಸರ್ಕಾರಿ ಶಾಲೆಗಳು ಇವತ್ತು ಉತ್ತಮವಾದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಪೋಷಕರಿಗೆ ಏನಾಗಿದೆ ಅಂದ್ರೆ, ಪಕ್ಕದ ಮನೆಯವ್ರು ಸೇರ್ಸೋದು ಅಂತ ಇವರು ಸೇರ್ಸೋದು, ಈ ಒಂದು ವ್ಯಾಮೋಹಕ್ಕೆ ಒಳಗಾಗಿ ಈ ಕಾನ್ವೆಂಟ್ಗೆ ಕಳಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದಂತ ಹುಡುಗರು ಇವತ್ತು ಇಂಜಿನಿಯರ್ಗಳಾಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಎಂ ಬಿ ಬಿ ಎಸ್ ಮಾಡಿದ್ದಾರೆ. ಎಲ್ಲಾ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲೂ ಉತ್ತಮವಾಗಿ ಜೀವನ ನಡೀತಾ ಇದೆ. ಆದ್ರಿಂದ ದಯವಿಟ್ಟು ಎಲ್ಲಾ ಪೋಷಕರು ನಮ್ಮ ಸರ್ಕಾರಿ ಶಾಲೆಗಳಿಗೆ ಮಕ್ಕಳುಗಳು ಕಳಿಸ್ಬೇಕು. ಮತ್ತೆ ಶಾಲೆಗೂ ಸ ಪೋಷಕರಿಗೂ ಬಾಂಧವ್ಯ ಇರಬೇಕು. ನಮ್ಮ ಮಗು ಏನ್ ಮಾಡ್ತಾ ಇದೆ, ನಾವು ಮಾಸ್ಟ್ರು ಬರ್ತಾ ಇದಾರ, ಅವ್ರು ಪಾಠ ಮಾಡ್ತಾ ಇದಾರೆ ಅಂತೇಳಿ ಪ್ರತಿದಿನ ಅವರು ಮಕ್ಕಳನ್ನ ಅಬ್ಸರ್ವ್ ಮಾಡ್ಬೇಕು. ಈ ಒಂದು ಎಲ್ಲಾ ವ್ಯವಸ್ಥೆನೂ ಸರ್ಕಾರಿ ಶಾಲೆಯಲ್ಲಿ ತುಂಬಾ ಚೆನ್ನಾಗಿದೆ ಸರ್.
ಸ್ಟಾರ್ಟ್ ಮಾಡ್ಲಾ ಸರ್?
ಇಂದು ಇಂದು ಹುಣಸನಹಳ್ಳಿ ಶಾಲೆಯ ಗೌರವಾನ್ವಿತ ಶಿಕ್ಷಕರಾದ ಶ್ರೀಯುತ ವೆಂಕಟೇಶ್ ಅವರವರು ವಯೋನಿವೃತ್ತಿ ಹೊಂದುತ್ತಿದ್ದು, ಶ್ರೀಯುತರು ಈ ಶಾಲೆಯಲ್ಲಿ ಪ್ರಾಮಾಣಿಕವಾಗಿ ತಮ್ಮ ಸೇವೆಯನ್ನು ಸಲ್ಲಿಸುವುದರ ಮೂಲಕ ಈ ಶಾಲೆಯ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಶ್ರಮಿಸ ಶ್ರಮಿಸಿರುತ್ತಾರೆ. ಇವರಲ್ಲಿ ಪಂಚಶೀಲ ತತ್ವಗಳಾದ ಯೋಗ್ಯತೆ, ಉತ್ಕೃಷ್ಟತೆ, ಪ್ರಾಮಾಣಿಕತೆ, ಕರ್ತವ್ಯ ದಕ್ಷತೆ ಇವುಗಳೆಲ್ಲನೂ ಪರಿಪೂರ್ಣ ಮಾಡಬೇಕಾದ್ರೆ ಇವರಲ್ಲಿ ಇರಿ ಇರುವಂತ ಪರಿಶ್ರಮ, ಆ ಮೂಲಕ ಈ ಶಾಲೆಯ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಯನ್ನು ಶ್ರೇಯೋಭಿವೃದ್ಧಿಗೆ ತಂದುಕೊಡೋದ್ರಲ್ಲಿ ಅವರ ಜೀವಿತ, ಅವರ ಸೇವಾವಧಿಯಲ್ಲಿ ತಮ್ಮ ಸೇವಾ ಮನೋಭಾವವನ್ನ ಈ ಹುಣಸನಹಳ್ಳಿ ಶಾಲೆಯ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಶ್ರಮಿಸುತ್ತಾ ಶ್ರಮಿಸಿದ್ದಾರೆ. ಶ್ರೀಯುತರು ಇವತ್ತು ವಯೋನಿವೃತ್ತಿ ಹೊಂದುತ್ತಿದ್ದು, ಅವರ ಕುಟುಂಬಕ್ಕೆ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಸಕಲ ಸಂಪತ್ತನ್ನ ನೀಡ್ಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ಶುಭವಾಗ್ಲಿ, ಅವರ ನಿವೃತ್ತಿ ಜೀವನ ಸುಖಕರವಾಗಿರ್ಲಿ ಅಂತ ಆಶಿಸ್ತೇನೆ.
ಕಷ್ಟದ ಜೀವನದಿಂದ ಸಾಕಿ ಬೆಳೆದು ಕೊನೆಯಲ್ಲಿ ಅವ್ರು ಶಿವಣ್ಣರೇ ನನಗೆ ಈಗ ಶಿಕ್ಷಕರ ವೃತ್ತಿ ಸಿಕ್ತು ಅಂತ ಆಗ ಅವ್ರು ಹೇಳಿದ್ರು. ಅವತ್ತಿನ ಗಂಟೆ ಇವ್ರು ಶಿಕ್ಷಕರು ಆಗಂಟ ಬಹಳ ಶ್ರಮದಿಂದ ಜೀವನ ಮಾಡಿದವರು ಇವರು, ಬಹಳ ಕಷ್ಟದಿಂದ ಇದ್ರು. ಈಗ ಇವರು ನಮ್ಮ ಕಾಳೆ ಹುಡುಕಪ್ಪ ಮಗನೆಲ್ಲ ಉಳಿಸ್ತಳಿ ಗ್ರಾಮದ ಮಗ ಈ ನಮ್ಮ ಗ್ರಾಮದ ಮಗನಾಗಿ ಇವರು ನಿವೃತ್ತಿವಂತವ್ರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ನನ್ನ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ಸಹ ಆತ್ಮೀಯ ಒಂದು ಕಾರ್ಯಕ್ರಮ ನಡೆಯುತ್ತಿರುವುದನ್ನ ಬಯಸ್ತಾ ಇದ್ದೇನೆ. ಹಾಗೆ ಪಿ ಸಂಧ್ಯಾ ಮೇಡಮ್ ಅವರು ಸಹ, ಸತ್ಯಮ್ಮ ಮೇಡಮ್ ಅವರು ಸಹ ಆಗಮಿಸಿದ್ದಾರೆ. ಅವರು ಸಹ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ತುಂಬ ಹೃದಯದ ಸ್ವಾಗತವನ್ನ ಆ, ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯ.
ಆ, ಎಲ್ರಿಗೂ ನಮಸ್ಕಾರ. ಒಂದು ಸರ್ಕಾರಿ ಶಾಲೆ ನಮ್ಮ ಹೆಮ್ಮೆ. ಯಾಕೆಂದ್ರೆ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡುವಂತದ್ದೇ ಒಂದು ಪುಣ್ಯದ ಕೆಲಸ. ಮತ್ತೆ ಶಿಕ್ಷಕ ವೃತ್ತಿ ಅತ್ಯಂತ ಪಾವಿತ್ರ್ಯತೆ ವೃತ್ತಿ. ಸರ್ಕಾರ ನಿಜವಾಗ್ಲೂ ಎಲ್ಲಾ ಸವಲತ್ತುಗಳನ್ನ ಸರ್ಕಾರಿ ಶಾಲೆಯಲ್ಲಿ ಕೊಡ್ತಾರೆ. ಮತ್ತೆ ಗುಣಮಟ್ಟ ಮತ್ತೆ ಶಾಶ್ವತವಾದ ಶಿಕ್ಷಣ ಸಿಗದೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ.
ನಾನು ಇಲ್ಲಿ ಬಿ ಆರ್ ಪಿ ಕೆಲಸ ಮಾಡ್ತಾ ಇದ್ದೀನಿ ತಾಲೂಕಲ್ಲಿ. ನಮ್ಮ ಶಿಕ್ಷಕರ ಬಗ್ಗೆ ಹೇಳ್ಬೇಕು ಅಂದ್ರೆ ಇಬ್ರು ಶಿಕ್ಷಕರು ಅನ್ಯೂನ್ಯತೆಯಿಂದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಹಗಲು ರಾತ್ರಿ ಶ್ರಮಿಸಿದ್ದಾರೆ. ಮತ್ತೆ ಯಾವುದೇ ಐದನೇ ತರಗತಿ ಮಕ್ಕಳು ಈಗಾಗಲೇ ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಮೊರಾರ್ಜಿ ಶಾಲೆಗೆ ಹೋಗುವಂತ ಎಲ್ಲ ಗುಣಮಟ್ಟವನ್ನ ಕಾಯ್ಕೊಂಡಿದ್ದಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಇವರ ಪರಿಶ್ರಮ. ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ಗುಣಮಟ್ಟ ಶಿಕ್ಷಣ ಇದೆ, ಒನ್ ಆರ್ ಟು ಇರುತ್ತೆ ಅಲ್ಲಿ ಏನೋ ಒಂದು ವ್ಯವಸ್ಥೆ ಅದು ಇದು ಅಂತ. ಹಾಗಾಗಿ ದಯಮಾಡಿ ಪೋಷಕರಲ್ಲಿ ಮನವಿ ಮಾಡ್ತೀನಿ, ಇದಕ್ಕಿಂತ ಒಳ್ಳೆ ಸಿಸ್ಟಮ್ ಅಂದ್ರೆ ನಮ್ಮಲ್ಲಿ ಒಂದನೇ ತರಗತಿಯಿಂದ ಮೂರನೇ ತರಗತಿವರೆಗೆ ನಲಿಕಲಿ ಸಿಸ್ಟಮ್ ಇದೆ. ಇದಕ್ಕಿಂತ ಉತ್ಕೃಷ್ಟವಾದಂತ ಯಾವುದೇ ವಿಧಾನ ಇನ್ ಮುಂದೆ ಬರಲ್ಲ. ಹಾಗಾಗಿ ನೀವೆಲ್ಲ ಮಕ್ಕಳನ್ನ ಎಲ್ಲೋ ಒಂದು ಕಿವಿ ಕೊಡದೆ ಸರ್ಕಾರಿ ಶಾಲೆ ಸೇರಿಸಿ, ಮತ್ತೆ ಎಲ್ಲ ಸರ್ಕಾರಿ ನೌಕರರು ಮತ್ತೆ ಇವತ್ತೆಲ್ಲ K P S C U P S C ಆಯ್ತಾ ಇರೋದೇ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು. ಹಾಗಾಗಿ ನಿಮ್ಮಲ್ಲಿ ಇಲಾಖೆ ಪರವಾಗಿ ಒಂದು ಮನವಿ ಮಾಡ್ತೀನಿ, ಇಂಥ ಶಿಕ್ಷಕರು ಇವತ್ತು ಹೋಗ್ತಾ ಇರೋದು ನಮಗೂ ಒಂದ್ ರೀತಿ ಎಲ್ಲೋ ಒಂದ್ ಕಡೆ ನೋವಾಗುತ್ತೆ. ಬಟ್ ಇಲಾಖೆ ನಿಯಮ ಅರವತ್ತು ವರ್ಷ ಆಗಿದೆ. ಹಾಗಾಗಿ ಇರುವಂತ ಎಲ್ಲ ಶಿಕ್ಷಕರು ಪ್ರಾಮಾಣಿಕ ದುಡಿತೀವಿ ಇಲಾಖೆ ಪರವಾಗಿ, ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆ ಸೇರಿಸಿ ಅಂತ. ಶಿಕ್ಷಕರಿಗೆ ಇದು ಎಷ್ಟು ವರ್ಷ ಬಹಳ ಪ್ರಾಮಾಣಿಕವಾಗಿ ನ್ಯಾಯಯುತವಾಗಿ ಮಕ್ಕಳು ನ್ಯಾಯ ಕೊಟ್ಟವ್ರೆ. ಇವರಿಗೆ ದೇವರು ಆರೋಗ್ಯ ಆಯಸ್ಸು ಎಲ್ಲ ಸಂಪತ್ತನ್ನ ನೀಡ್ಲಿ ಅಂತ ಹೇಳ್ತಾ ಸುಖಕರ ಜೀವನ ಆಗ್ಲಿ, ಇಲಾಖೆ ಇನ್ನೂ ಮತ್ತಷ್ಟು ಬೆಳೀಲಿ, ಯಾವುದೇ ಸರ್ಕಾರಿ ಶಾಲೆ ಮುಚ್ಚೋದ್ ಬೇಡ ಅನ್ನೋದು ನಮ್ಮ ಅಭಿಪ್ರಾಯವಾಗಿದೆ.
ಹಾಕಿ ಒಂದು ಹಾಕಿ ಅರ್ಧ ಹಾಕ್ಬಿಡೋಣ. ಇಲ್ಲ ಅವ್ರ ಕೆಲ ಓಪನ್ ಮಾಡ್ಸೋದು ಬಿಡಿ ಸರ್. ಬಾಸ್ರೆ ಸರ್
ಹಂಗೆ ಹೋಗಿ ಹಿಂದೆ ಹಾಗೆ ಇರಿ.
ಮೇಡಮ್ ಬಾಯ್ ಹೋಯ್ತಾ ಇಲ್ಲ ಅದು.
ದೀಪ ಆ ಬಾಕ್ಸ ಬಾಕ್ಸ ಅಲ್ಲಿಗೆ ತಂದ್ಬಿಡು, ಕೊಟ್ಬಿಡತ್ರಿ. ಬನ್ನಿ ಬನ್ನಿ, ಆಯ್ತು. ಹಾಗೆ ರೀ, ಹಾಗೆ ರೀ.
ಏ ಮಕ್ಕಳ, ಶಾಲಾ ಮಕ್ಕಳೆಲ್ಲ ಬರ್ರಪ್ಪ, ಅಂಗನವಾಡಿ ಮಕ್ಕಳೆಲ್ಲ.
ಅಲ್ಲಿ ಹೋಗಿ ಒಳಗಡೆ.
ಸರ್, ಹಾಗೆ ಒಂದು ನಿಮಿಷ. ಸರ್, ಕೈ ತೆಗಿ.
ಒಬ್ಬೊಬ್ರಾಗ ಹಾಕಿ ಸರ್, ಒಬ್ಬೊಬ್ರಾಗ ಬನ್ನಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅಕ್ಕ.
ನೀವು ಕೂತ್ಕೊಳ್ಳಿ.
ಹಾ, ಕ್ರಾಸಾಗಿ ಹಾಕಿ, ಹಾಕರ್ ಕ್ರಾಸಾಗಿ ಹಾಕಿ. ಅಣ್ಣ, ಸ್ವಲ್ಪ ಕ್ರಾಸು ಹಾಗೆ ರೀ.
ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ತಗೊಂಡು, ಬಟ್ ಕಷ್ಟದ ಬದುಕು ಎಲ್ಲ ನಿಭಾಯಿಸ್ಕೊಂಡು ಅರವತ್ತು ವರ್ಷ ತುಂಬಿಸಿ ಏನೋ ನಿವೃತ್ತಿ ಜೀವನನ ಅನುಭವಿಸುವಂಥದ್ದೆಲ್ಲರೂ ದೇವರು ಒಳ್ಳೆ ಒಳ್ಳೇದು ಮಾಡಲಿ. ಅವ್ರಿಗೆಲ್ಲ ನಿವೃತ್ತಿ ಜೀವನ ಅವ್ರಿಗೆ ಅವ್ರ ಕುಟುಂಬಕ್ಕೆಲ್ಲ ಸುಖಕರವಾಗಿರ್ಲಿ. ಮತ್ತೆ ವೆಂಕಟೇಶ್ ಏನು ಬೇರೆ ಥರ ಏನು ಆಸೆ ಗೀಸೆ ಪಡುವಂಥ ವ್ಯಕ್ತಿ ಏನಲ್ಲ. ನಾವು ನೋಡಿದ ಮಟ್ಟಿಗೆ ಜೀವನ ಹೇಗ್ ಬರುತ್ತೋ ಹಾಗೆ ನಿಭಾಯಿಸ್ಕೊಂಡು ಹೋಗುವಂತ ಮನುಷ್ಯ. ಹಾಗಾಗಿ ವೆಂಕಟೇಶ್ಗೆ ಮತ್ತೆ ಅವರ ನಿವೃತ್ತಿ ಜೀವನ ಸುಖಕರವಾಗಿರ್ಲಿ ಅಂತ ಹಾರೈಸ್ತಾ ನಾನು ಎರಡು ಮಾತುಗಳನ್ನ ಮುಗಿಸಿ, ನಾನು ಎಲ್ರಿಗೂ ನಮಸ್ತೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.